ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಮುಡುಕುತೊರೆನಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಮುಡುಕುತೊರೆ ಇರೋದು ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ. ಮೈಸೂರು ಜಿಲ್ಲೆಯಿಂದ ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರಿಂದ ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಮುಡುಕುತೊರೆಗೆ ಬರೋದಕ್ಕೆ ನಿಮಗೆ ಬಸ್ ಫೆಸಿಲಿಟೀಸ್ ತುಂಬಾ ಇದೆ. ಗೌರ್ಮೆಂಟ್ ಬಸ್ಗಳು ಕೂಡ ತುಂಬಾ ಇದೆ. ಅಶ್ವಮೇಧ ಬಸ್ಗಳಿದೆ. ಬ್ಯಾಂಗ್ಳೂರಿಂದನೂ ಬರುತ್ತೆ, ಮೈಸೂರಿಂದ ಕೂಡ ಬಸ್ಗಳು ತುಂಬಾ ಬರುತ್ತೆ. ಮಳವಳ್ಳಿ ಕಡೆಯಿಂದ ನಿಮಗೆ ತುಂಬಾ ಬಸ್ಸಸ್ಸು ಬರುತ್ತೆ. ನಿಮ್ಮ ಓನ್ ವೆಹಿಕಲಲ್ಲಿ ಬರೋದು ತುಂಬ ಉತ್ತಮ. ಏನಕ್ಕಂದರೆ ಇಂಥ ಟೈಮಲ್ಲಿ ಬಸ್ಗಳು ತುಂಬ ರಶ್ ಇರೋದ್ರಿಂದ ಆದಷ್ಟು ನಿಮ್ಮ ಓನ್ ವೆಹಿಕಲ್ ಬಂದರೆ ಚೆನ್ನಾಗಿರುತ್ತೆ. ಮುಡುಕುತೊರೆಯಲ್ಲಿ ಈ ಜಾತ್ರೆ ಪ್ರತಿ ವರ್ಷ ನಡೆಯುತ್ತೆ. ಅದರಂತೆ ಈ ವರ್ಷ ಕೂಡ ನಡೀತಾ ಇದೆ. ಮೂವತ್ತೊಂದು ಜಾನ್ವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿ ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಡೀತಾ ಇರುತ್ತೆ. ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವ, ಬ್ರಹ್ಮ ರಥೋತ್ಸವ ಈ ಜಾಗದಲ್ಲಿ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ದನಗಳ ಜಾತ್ರೆ ಜೊತೆಗೆ ಇಲ್ಲಿ ಅನೇಕರು ಬಂದು ಸ್ಟಾಲ್ ಹಾಕೊಂಡಿರ್ತಾರೆ. ತಿಂಡಿ ತಿನಿಸುಗಳಿರುತ್ತೆ, ಬಟ್ಟೆಗಳಿರುತ್ತೆ, ಬ್ಯಾಗ್ಸ್ ಇರುತ್ತೆ, ಹಾಗೆಯೇ ಪಾತ್ರೆಗಳಿರುತ್ತೆ. ಅದಲ್ಲದೆ ಕಬ್ಬಣದ ಐಟಮ್ಸು, ಅಡುಗೆ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಪ್ರಾಡಕ್ಟ್ಸ್ ನಿಮಗೆ ಈ ಜಾಗದಲ್ಲಿ ಸಿಗುತ್ತೆ. ಎಲ್ಲ ಹಳ್ಳಿ ಜನಗಳು ಹಾಕೊಂಡಿರ್ತಾರೆ. ಅದರಿಂದ ದಯವಿಟ್ಟು ನೀವು ಬಂದು ನೋಡ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆನ ನಿಮ್ಮ ಮಕ್ಕಳಿಗೆ ತೋರಿಸ್ಬೇಕು ಅಂದರೆ ಈ ಜಾತ್ರಾ ಮಹೋತ್ಸವಕ್ಕೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಗಿರಿಜಾ ಕಲ್ಯಾಣ ನಡೆಯುತ್ತೆ, ತೇರು ನಡೆಯುತ್ತೆ, ಪರ್ವತ ಪರಿಸೆ ಕೂಡ ಈ ಜಾಗದಲ್ಲಿ ನಡೆಯುತ್ತೆ. ಒಟ್ಟು ಸುಮಾರು ಹದಿನೈದು ದಿನಗಳ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ. ಆ ಲಿಸ್ಟನ್ನು ನಾನು ನಿಮಗೆ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಮುಡುಕುತೊರೆ ಜಾತ್ರೆ ದಿನಾಂಕ ಬಂದು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಡೆಯುತ್ತೆ. ಈ ಜಾತ್ರೆಯಲ್ಲಿ ರಥೋತ್ಸವ, ತೆಪ್ಪೋತ್ಸವ ಪ್ರತಿದಿನ ಉತ್ಸವಗಳು ಇರುವುದಿಲ್ಲ. ಕಾರಣ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ಕೆಲಸ ನಡೆಯುತ್ತಿದೆ. ಆದ್ದರಿಂದ ನೀವಿಲ್ಲಿ ಬಂದರೆ ದನಗಳ ಜಾತ್ರೆ ನೋಡ್ಬೋದು, ಅದಲ್ಲದೆ ಸ್ಟಾಲ್ಗಳು ಹಾಕಿರೋದನ್ನ ನೋಡ್ಬೋದು. ಇಲ್ಲಿ ಯಾವ್ಯಾವ ಥರ ಸ್ಟಾಲ್ ಹಾಕಿರ್ತಾರೆ, ನಮ್ಮ ಬೆಂಗಳೂರು ಥರನೇ ಇರುತ್ತಾ ಸ್ಟಾಲ್ಗಳು ಅಂತ ನೋಡ್ಕೊಂಡು ಹೋಗೋಣ. ಹಳ್ಳಿ ಆದ್ದರಿಂದ ನಿಮಗೆ ಹಳ್ಳಿ ಜನಗಳು ಇಲ್ಲಿ ತುಂಬಾ ಜನ ಬಂದು ಸ್ಟಾಲ್ ಹಾಕಿದ್ದಾರೆ. ಆದ್ದರಿಂದ ಯಾರ್ಯಾರು ಈ ಥರ ಹಳ್ಳಿ ಸೊಗಡನ್ನ ನೋಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರೆಲ್ಲ ವಿಸಿಟ್ ಮಾಡ್ಬೋದು. ಇವಾಗ ಒಂದೊಂದೇ ಸ್ಟಾಲ್ಗೆ ಹೋಗಿ ಇಲ್ಲಿ ಏನೇನು ಸಿಗುತ್ತೆ, ಯಾವ ಥರ ಸ್ವೀಟ್ ಸಿಗುತ್ತೆ, ಯಾವ ಥರ ಬಟ್ಟೆಗಳು ಸಿಗುತ್ತೆ, ಯಾವ ಥರ ಸ್ಟೀಲ್ ಪಾತ್ರೆಗಳು ಸಿಗುತ್ತೆ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ.
ಕಾಲ್ ಕೆಜಿ ಅರವತ್ತು.
ಕಾಲ್ ಕೆಜಿ ಅರವತ್ತು. ಯಾವ ಊರವ್ರು ನೀವೆಲ್ಲ? ಇದೇ ಊರವರಾ? ಹಾ. ಇದು ಬೂಂದಿ ಎಲ್ಲ ಅರವತ್ತಾ?
ಎಲ್ಲ ಅಷ್ಟೇ ಮೇಡಮ್.
ಯಾವ ತಗೊಂಡ್ರು ಅರವತ್ತು ರೂಪಾಯಿ.
ಹೌದು ಮೇಡಮ್.
ಇದೆಲ್ಲ ಚೌಚೌವೆಲ್ಲ?
ಅದೆಲ್ಲ ಕಾಲ್ ಕೆಜಿ ಅರವತ್ತು.
ಕಾಲ್ ಕೆಜಿ ಅರವತ್ತು. ಯಾವ ಊರವ್ರು ನೀವೆಲ್ಲ?
ನಾವು ಮದ್ದೂರ್ ಹತ್ರ ಬೆಸಿರಳ್ಳಿ.
ಮದ್ದೂರ ಮದ್ದೂರ್ನವರ ನೀವೆಲ್ಲ?
ಬೆಸಿರಳ್ಳಿ.
ಬಿಸೇನಹಳ್ಳಿ. ಹಾ.
ರಾಮಣ್ಣ ಕೇಳಿದ್ದೀರಾ?
ಇಲ್ಲ, ಕೇಳಿಲ್ಲ.
ತಾವು ಯಾವ ಊರವರು ಅಂತ ಗೊತ್ತಾಗಲ್ಲ.
ಬೆಂಗಳೂರು.
ಬೆಂಗಳೂರು.
ಇಲ್ಲಿ ಬಂದಿರೋದು?
ಬೆಂಗಳೂರು.
ಬೆಂಗಳೂರು ಬೆಂಗಳೂರು. ನಾ YouTuber. YouTube YouTube T V T V. ಹಾಂ, ಯೂಟ್ಯೂಬಲ್ಲಿ ಬಂದಿರೋದು. ಹಾಂ ಹಾಂ.
ಅದು ತಗೊಳ್ಳಿ ಅಂಗಡಿ. ಬರೀ ನೂರು ರೂಪಾಯಿ.
ಎಷ್ಟು?
ನೂರು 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 ರೂಪಾಯಿ.
ನೂರು ರೂಪಾಯಿನಾ?
ಹಾಂ, ನೂರು ರೂಪಾಯಿ ಮೇಡಮ್ ಅವರೇ.
ನೋಡಿ ಈ ಪರಾತ್ ನೋಡಿ ನೂರು ರೂಪಾಯಿ ಅಂತ ಚೆನ್ನಾಗಿದೆ. ಈ ಬೇಸನ್ ಕೂಡ ನೂರು ರೂಪಾಯಿ, ಚೆನ್ನಾಗಿದೆ.
ಹಾಂ, ಅದು ನೂರು ರೂಪಾಯಿ.
ನೂರು ರೂಪಾಯಿ. ಹಾಂ, ಹತ್ರ ಕೊಡಿ ಅದೆಲ್ಲ ಬೇಸನ್ಗಳು. ನೂರು ರೂಪಾಯಿ ಇದು.
ನೂರು ರೂಪಾಯಿ.
ಇದು ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ, ನೂರು ರೂಪಾಯಿ ರೇಟು. ಇದು ನೋಡಿ ವಿತ್ ಹ್ಯಾಂಡ್ಲ್ ಇದೆ, ನೂರು ರೂಪಾಯಿ ರೇಟು. ಇದೇನಿದು?
ಇದು ಜಾಲ್ರಿ.
ಜಾಲ್ರಿ. ಹಾಂ, ಇದು ನೂರು ರೂಪಾಯಿ ಇದೆ. ಬಾಂಡ್ಲಿಗಳು ಕೊಡಿ.
ಬಾಟ್ಲಿಗಳು ನೂರು.
ಇದು ಕಬ್ಬಣದ ಬಾಂಡ್ಲಿ ನೂರು ರೂಪಾಯಿ, ತುಂಬ ಹೆವಿ ಇದೆ, ಬರೀ ನೂರು ರೂಪಾಯಿ ಇದು. ಇದು ಸ್ಟೀಲ್ ಬಾಂಡ್ಲಿ, ಇದು ನೂರು ರೂಪಾಯಿನಾ?
ಹಾಂ, ಅದು ನೂರು ರೂಪಾಯಿ, ಇದು ನೂರು ರೂಪಾಯಿ.
ಹಾಂ, ಗೇಜ್ ಇದೆಯಾ?
ಇದು ಇದು ಗೇಜ್ ಇದೆ. ಹಾಂ, ಇದು ದೊಡ್ಡದು, ಇದು ನೂರು.
ಇದು ಗೇಜ್ ಇರುವಂಥ ಬಾಂಡ್ಲಿ ನೂರು ರೂಪಾಯಿ ಅಷ್ಟೇ ಇದು. ಇದು ನೂರು ರೂಪಾಯಿ ಇದೆ ನೋಡಿ.
ಅದು ಅದಕ್ಕಿಂತ ತೂಕ.
ಅದು ಕೊಡಿ ಅದನ್ನ.
ಹಾ,
ಇದು ಚಾಪಿಂಗ್ ಬೋರ್ಡು ನೂರು ರೂಪಾಯಿನಾ?
ಬಾಂಡ್ಲಿ ಹೆಂಗೈತೆ ನೋಡಿ ಫಸ್ಟು.
ಇದು ಚಾಪಿಂಗ್ ಬೋರ್ಡ್ ಎಷ್ಟು?
ಹಾಂ, ನೂರು ರೂಪಾಯಿ ಮೇಡಮ್ ಅವರೇ.
ಎರಡೂನು ಉಡನ್ನು ಇದು ನೂರೈವತ್ತಾ?
ಹಾಂ, ಒಂದು ಅದು ನೂರೈವತ್ತು ಅದು. ಇದು ಪ್ಲಾಸ್ಟಿಕ್, ಅದು ವುಡ್ಡು. ನೂರೈವತ್ತು.
ಇದು ಉಡಂದು ನೂರೈವತ್ತು, ಪ್ಲಾಸ್ಟಿಕ್ಕು ನೂರು ರೂಪಾಯಿ ಇದೆ.
ಯಾಕೆ?
ಇದು ಡಬ್ಬಗಳೆಲ್ಲ ಎಷ್ಟು ಸರ್?
ನೂರು ರೂಪಾಯಿ ಮೇಡಮ್ ಅವರೇ. ನೂರು ರೂಪಾಯಿ ಇದೆಲ್ಲ ಫುಲ್ ಎಲ್ಲ ನೂರು ರೂಪಾಯಿನೇ.
ಎಲ್ಲ ನೂರು ರೂಪಾಯಿನಾ? ಈ ಡಬ್ಬಗಳು ಕೂಡ ನೂರು ರೂಪಾಯಿ. ಹಾಂ ನೋಡಿ, ಇದು ನೂರು ರೂಪಾಯಿ. ಟಿಫನ್ ಬಾಕ್ಸು ನೂರು ರೂಪಾಯಿ, ಎರಡು ಸ್ಟೆಪ್ ಇದೆ.
ಗೋಲ್ಕ ಡಬ್ಬಿ ನೂರು ರೂಪಾಯಿ.
ಗೋಲ್ಕ ಡಬ್ಬ ನೂರು ರೂಪಾಯಿ ಇದೆ, ನೂರು ರೂಪಾಯಿ.
ಸ್ಪೂನ್ ಸ್ಟ್ಯಾಂಡ್ ನೂರು ರೂಪಾಯಿ. ಸ್ಪೂನ್ ಸ್ಪೂನು
ಹಾಂ, ಇದು ನೋಡಿ ಡಿಸೈನ್ ಡಬ್ಬ ತುಂಬ ಚೆನ್ನಾಗಿದೆ, ನೂರು ರೂಪಾಯಿ ಇದು. ಸರ್, ಇದೆಲ್ಲ ಎಲ್ಲಿಂದ ತಂದು ಮಾರ್ತೀರಾ ನೀವು?
ಮೇಡಮ್ ಅವರೇ, ನಾವು ಬೆಂಗಳೂರಿಂದ ಹಾಕ್ತೀವಿ.
ಬೆಂಗಳೂರಿಂದ ತರ್ತೀರಾ? ಹಾಂ, ಇದು ನೋಡಿ ಡಬ್ಬ ಚೆನ್ನಾಗಿದೆ, ನೂರು ರೂಪಾಯಿ ಇದು. ಇದು ಹಂಡ್ರೆಡ್ ರುಪೀಸ್ ಇದೆ. ಇದು oil can hundred rupees, bucket hundred rupees ಇದು. ಇದೆಲ್ಲ ಏನು?
ಮುದ್ದೆ ಮರಗ, ಮುದ್ದೆ ಕಟ್ಟೋದು.
ಮುದ್ದೆ ಮರ್ಗ, ಮುದ್ದೆ ಮಾಡೋದಕ್ಕೆ.
ಹಾಂ, ಮುದ್ದೆ ಕಟ್ಟೋದು ಮರಗ ಅಂತ.
ಇದಕ್ಕೆಷ್ಟು?
ನೂರು ರೂಪಾಯಿ.
ಇದು ನೂರು ರೂಪಾಯಿನಾ?
ಹಾಂ, ಸಿಲ್ವರು
ಇದು ಏನು ಅಲ್ಯೂಮಿನಿಯಮ್ಮ? ಸಿಲ್ವರ್ದು. ಹಾಂ, ಇದೆಲ್ಲ ಇದು ಒಗ್ಗರಣೆ ಮಾಡೋದಕ್ಕೆ, ಸೌಟು ಸಾಂಬಾರು ಮಾಡೋದಾ?
ಇವೆಲ್ಲ ನೂರು ರೂಪಾಯಿನೇ. ಒಗ್ಗರಣೆ ಅಲ್ಲ, ಸೌಟ, ಸಾಂಬಾರ್ ಗಿಂಬಾರ್.
ಹಾಂ
ಇಂಡಿಯಾಲಮ್ ಇಂಡಿಯಾಲಮ್.
ಇಂಡಲಮ್ಮೆ
ಹಾಂ, ಇಂಡಾಲಿಯಂ ಇದೆಲ್ಲ ಸಾಂಬಾರು ಮಾಡೋದಕ್ಕೆ ಎತ್ತೋದು ಚೆನ್ನಾಗಿದೆ ನೋಡಿ, ಇಂಡಾಲಿಯಂ ಇದೆಲ್ಲ. ಅದು ಲಟ್ಟಣಿಗೆ ಎಲ್ಲ ಎಷ್ಟು?
ಅದು ನೂ- ಇದು ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಲಟ್ಟಣಿಗೆ. ಹ್ಞೂ,
ಮಂದ ಐತೆ, ಚೆನ್ನಾಗೈತೆ.
ಇದು ಇಳಿಗೆ ಮಣೆ ನೂರು ರೂಪಾಯಿ.
ನೂರು ರೂಪಾಯಿ. ಯಾವುದು ಇದಾ?
ಹಾಂ, ಅಲ್ಲ ಇದು ಇಳಿಗೆ ಮಣೆ.
ನೂರು ರೂಪಾಯಿ. ಅದು ನೂರು ರೂಪಾಯಿನೇ.
ಹ್ಞೂ, ಇದೆಲ್ಲ ಕಾಫಿ ಕಪ್ಪು, ಟೀ ಕಪ್ ಎಲ್ಲ
ನೂರು ರೂಪಾಯಿ ಮೂರು, ನೂರು ರೂಪಾಯಿಗೆ ಆರು.
ನೂರು ರೂಪಾಯಿಗೆ ಮೂರು, ನೂರು ರೂಪಾಯಿಗೆ ಆರು.
ಸೇರು ನೂರು ರೂಪಾಯಿ ನೋಡಿ. ಸ್ಟೀಲ್ ಸೇರು ಚೆನ್ನಾಗಿರುತ್ತೆ.
ಹಾಂ ಕೊಡಿ.
ಈ ಥರ ಸ್ಟೀಲ್ ಚೆನ್ನಾಗಿರುತ್ತೆ.
ಸೇರ ಇದು ನೂರು ರೂಪಾಯಿ.
ಹ್ಞೂ, ಸೇರು ಸ್ಟೀಲು.
ಸ್ಟೀಲಾ ಇದು ಏನು? ಸ್ಟೀಲಾ?
ಹ್ಞೂ,
ಹಾಂ,
ನೂರು ರೂಪಾಯಿ ಕೊಡೋದ್ರ ಕೊಟ್ಟೆ.
ಇವೆಲ್ಲ ಸೌಟೆಲ್ಲ ನೂರು ರೂಪಾಯಿಗೆ ಮೂರು ಇವೆಲ್ಲ.
ನೂರು ರೂಪಾಯಿ ಮೂರು ಅವೆಲ್ಲ. ಹಾಂ ಹಾಂ, ಇಷ್ಟು ಮಾತ್ರ.
ಇದ್ರಲ್ಲಿ ಇಷ್ಟಲ್ಲಿ ಯಾವ ತಗೊಂಡು ನೂರು ರೂಪಾಯಿಗೆ ಮೂರು. ಹಾಂ,
ಹಿಟ್ಲ ಐವತ್ತು ರೂಪಾಯಿ.
ಇದು ಇದು ಕೊಡಿ, ತುರಿಯೋದು ಕೊಡಿ.
ಅದು ನೂರು ರೂಪಾಯಿನೇ.
ಇದು ನೂರು ರೂಪಾಯಿನಾ?
ಹಾಂ,
ಇದು ಕೂಡ ನೂರು ರೂಪಾಯಿ ನೋಡಿ. ಇದು ಇದು ಕೂಡ ನೂರು ರೂಪಾಯಿ, ಚೆನ್ನಾಗಿದೆ. ಹಾಂ, ಆ ಥರನೂ ಇದೆ ನೋಡಿ, ಇದೊಂದು ಡಿಸೈನ್ ಇದೆ ತುರಿಯೋದಕ್ಕೆ, ನೂರು ರೂಪಾಯಿ. ಇನ್ನು ಏನೇನೋ ಡಿಸೈನ್ಸ್ ಎಲ್ಲ ನೋಡಿ, ಇದೆಲ್ಲ ತುರಿಯೋದು ಇದೆ, ಜಾಲರಿ ಇದೆ, ದೊಡ್ಡ ದೊಡ್ಡ ಸೌಟ್ಗಳಿದೆ ಹೋಟೆಲ್ಗೆ, ಮನೆಗೆ, ಕ್ಯಾಟ್ರಿಂಗ್ ಮಾಡೋರಿಗೆ.
ಮೇಲ್ಗಡೆ ಎಲ್ಲ ಐತೆ, ಜಾಲರಿ ಐತೆ,
ಅದು ಮಜ್ಜಿಗೆ ಎತ್ತದಿದೆ,
ಹಪ್ಪಳ ಐತೆ.
ಹಪ್ಪಳ ಎತ್ತೋದಿದೆ ನೋಡಿ ಅಲ್ಲೆಲ್ಲ. ಟಾಂಗ್ಸ್ ಎಲ್ಲ ಇದೆ ನೋಡಿ ಇಲ್ಲೆಲ್ಲ. ಇದೆಲ್ಲ ನೋಡಿ ದೋಸೆ ಎತ್ತೋದು, ಜಾಲರಿಗಳಿದೆ, ಅನ್ನದ ಕೈಗಳಿದೆ.
Thank you sir, thank you.
పై చూపించుకుంటాము.
ಏಮ್ಕೆ
ಇರೋ ಅಲರ್ಜಿ.
ಹಾಂ,
ಎಷ್ಟಿದೆಲ್ಲ ಓಲೆಗಳು?
ಇವೆಲ್ಲ ಅರವತ್ತು ರೂಪಾಯಿ,
ಎಷ್ಟಿದೆಲ್ಲ?
ಮೂವತ್ತು ರೂಪಾಯಿ,
ಮೂವತ್ತು ರೂಪಾಯಿ. ಇದೆಲ್ಲ?
ನೂರಿಪ್ಪತ್ತು.
ಹಾಂ, ನೀವು ಪ್ರತಿ ವರ್ಷ ಜಾತ್ರೆಗೆ ಇದು ಸ್ಟಾಲ್ ಹಾಕ್ತೀರಾ?
ನಾವು ವರ್ಷ ವರ್ಷ ಬರ್ತೀವಿ.
ಬರ್ತೀರಾ? ಯಾವ ಊರಿಂದ ಬಂದಿದ್ದೀರಾ?
ನಾವು ಪಾಂಡವಪುರ
ಪಾಂಡವಪುರದಿಂದ ಬಂದಿದ್ದೀರಾ? ಹಾಂ, ಇಲ್ಲೇ ಮಂಡ್ಯದ ಹತ್ರ.
ಮಂಡ್ಯದ.
ಹಾಂ ಹಾಂ. ಇದೆಲ್ಲ ಎಷ್ಟು ನೈಲ್ ಪಾಲಿಶ್ ಎಲ್ಲ?
ಇಪ್ಪತ್ತು,
ಇಪ್ಪತ್ತು ಆ ಥರನಾ? ಪರ್ಸ್ ಎಲ್ಲ ನೂರು ರೂಪಾಯಿ.
ನೂರು ರೂಪಾಯಿ.
ಈ ಓಲೆಗಳು ನೋಡಿ ತುಂಬ ಚೆನ್ನಾಗಿದೆ. ಅರವತ್ತು ರೂಪಾಯಿ ಅಂತ ಹೇಳ್ತಿದ್ದಾರೆ. ಅರವತ್ತಲ್ಲ ಹೇಳಿದ್ದು?
ಹ್ಞೂ, ಅರವತ್ತು. ಇದು ಉಂಗುರ ಅರವತ್ತು ರೂಪಾಯಿ ಓಲೆ.
ಅರವತ್ತು. ಇದು
ಆ ಕಡೆದು ನೂರು ರೂಪಾಯಿ.
ಇದು ನೂರು ರೂಪಾಯಿನಾ?
ಹಾಂ, ಆ ಕಡೆದು ಐವತ್ತು ರೂಪಾಯಿ.
ಹಾಂ, ಇದೆಲ್ಲ ಐವತ್ತು. ಈ ಬಳೆಗಳೆಲ್ಲ ಎಷ್ಟು?
ನೂರಿಪ್ಪತ್ತು,
ನೂರಿಪ್ಪತ್ತು. ಇದೆಲ್ಲ ಸೆಟ್ಟೆಲ್ಲ ಎಷ್ಟಿದೆ?
ಇನ್ನೂರು, ನೂರಿಪ್ಪತ್ತು.
ಇನ್ನೂರು. ಹಾಂ, ಅದು ಕಾಸಿನ ಸರ ಎಷ್ಟಿದೆ ಮೇಲೆ?
ಮೇಲ್ಗಡೆದು ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿನಾ?
ಹ್ಞೂ,
ಹಾಂ
ಮೇಲ್ಗಡೆದು ಇನ್ನೂರು ರೂಪಾಯಿ.
ಹಾಂ,
ಸರ ಸಟ್ಟದ್ದು ನೂರೈವತ್ತು, ಇನ್ನೂರು, ಹಂಗೆಲ್ಲ ವೆರೈಟಿ ವೆರೈಟಿ ಬೇರೆ ಬೇರೆ ರೇಟ್ಸ್ ಎಲ್ಲ ಐತೆ.
ನೂರೈವತ್ತಾ? ಓಕೆ. ಹ್ಞೂ, ಇನ್ನು ಎಷ್ಟು ದಿವಸ ಇಲ್ಲಿ ಇರ್ತೀರಾ?
ಇಲ್ಲಿ ಒಂದು ಹದಿನೈದನೇ ತಾರೀಕು ಗಂಟೆ ಇರ್ತದೆ.
ಹದಿನೈದನೇ ತಾರೀಕುವರೆಗೂ, ಫೆಬ್ರವರಿ ಹದಿನೈದರವರೆಗೂ ಇಲ್ಲಿ ಇರ್ತೀರಾ?
ಹದಿನೈದು ಫೆಬ್ರವರಿ ಜಾತ್ರೆ ಮುಗಿಸ್ಕೊಂಡು ಹೋಗಿ.
ಹಾಂ, ಜಾತ್ರೆ ಮುಗಿಸ್ಕೊಂಡು ಹೋಗ್ತೀರಾ? ಜಾತ್ರೆ ಮೇಯ್ನ್ ಜಾತ್ರೆ ಯಾವತ್ತಿರೋದು?
ಇಲ್ದು ಮೇನ್ ಜಾತ್ರೆ ಅಂದರೆ ಏಳನೇ ತಾರೀಕೇನೆ ತೇರು, ಏಳನೇ ತಾರೀಕು.
ಹಾಂ, ತೇರು ಏಳನೇ ತಾರೀಕು ನಡೆಯುತ್ತೆ. ಹಾಂ ಸರಿ. ಇದು ಬ್ಯಾಗ್ ಬ್ಯಾಗ್ ಎಷ್ಟಿದು? Hundred rupees. ಎಲ್ಲ ಹಂಡ್ರೆಡಾ? ನೋಡಿ, ಇದೆಲ್ಲ ಹಂಡ್ರೆಡ್ ರುಪೀಸ್ ಇದೆ ಬ್ಯಾಗ್ ಎಲ್ಲ. ಇದೆಲ್ಲ ಕ್ಯಾಪ್ಸ್ ಎಲ್ಲ ಏನು ರೇಟು? ಅದು ಹಂಡ್ರೆಡಾ? ಯಾವ ಊರಿಂದ ಬಂದಿದ್ದೀರಾ ನೀವೆಲ್ಲ? ಮಳವಳ್ಳಿಯಿಂದ. ಪ್ರತಿ ವರ್ಷ ಬರ್ತೀರಾ ಸ್ಟಾಲ್ ಹಾಕೋದಕ್ಕೆ? ಎಷ್ಟು ದಿವಸ ಇರ್ತೀರಾ ಇಲ್ಲಿ? ಇನ್ನ ಒಂದು ವಾರ ಇರ್ತೀರಾ? ಹೇಗಿದೆ ಬಿಸ್ನೆಸ್ ಎಲ್ಲ? ಇನ್ನೂ ಸ್ಟಾರ್ಟ್ ಆಗಿಲ್ವಾ? ಯಾವತ್ತಿಲ್ಲಿ ಮೇಯ್ನ್ ಜಾತ್ರೆ ಬರೋದು? ಶುಕ್ರವಾರ. ಇವಾಗೆಲ್ಲ ನಿಮ್ಮ ಸ್ಟಾಲ್ ಹಾಕೊಂಡಿದ್ದೀರಾ ಅಷ್ಟೇ. ಹಾಂ, ಡೈಲಿ ಪೂಜೆ ಮಾಡೋರೆಲ್ಲ ಬರ್ತಾರೆ. ಹ್ಞೂ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಹಂಗಾರೆ ಬಿಸ್ನೆಸ್ ನಿಮಗೆ. ಹಂಗಾರೆ ಶುಕ್ರವಾರ ಜೋರಾಗಿ ನಡೆಯುತ್ತೆ ಬಿಸ್ನೆಸ್. ಇದೆಲ್ಲ ಏನು ರೇಟು? ನೂರು ರೂಪಾಯಿ. ಹ್ಞೂ, ಇದೆಲ್ಲ ಈ ಬಂಚೆಲ್ಲ ಮೂವತ್ತು ಐವತ್ತು. ಈ ಬ್ಯಾಗೆಲ್ಲ ಎಷ್ಟಿದೆ? ನೂರು ರೂಪಾಯಿ. ಈ ಪರ್ಸ ಹಂಡ್ರೆಡ್ ರುಪೀಸಾ? ಇದೆಲ್ಲ ಏನು ರಿಬ್ಬನ್ನಾ? ಹಾಂ, ಎಷ್ಟಿದೆಲ್ಲ? Twenty rupees. Ribbon ಎಲ್ಲ ಚೆನ್ನಾಗಿದೆ ನೋಡಿ, ಇದೆಲ್ಲ ಟ್ವೆಂಟಿ ರುಪೀಸ್ ಇದೆ ರೇಟ್ ಎಲ್ಲ. ಇದೆಲ್ಲ ಎಷ್ಟು ಕೀ ಬಂಚು? ಫಿಫ್ಟಿ.
ಎಷ್ಟೆಲ್ಲ ರೇಟು? ಏನು ತೊಗೊಂಡ್ರಿ ಇಪ್ಪತ್ತು ರೂಪಾಯಿನಾ? ನೋಡಿ, ಇದೆಲ್ಲ ಇಪ್ಪತ್ತು ರೂಪಾಯಿ ಇದೆ. ಏನು ತೊಗೊಂಡ್ರಿ ಇಪ್ಪತ್ತು ರೂಪಾಯಿ ಅವ್ರ ಅಂಗಡಿನಲ್ಲಿ. ಇದು ಇಪ್ಪತ್ತು, ಇದು ಇಪ್ಪತ್ತು, ಅನ್ನದ ಕೈಗೆಲ್ಲ ಇಪ್ಪತ್ತಿದೆ ನೋಡಿ ರೇಟು. ಈ ಡಬ್ಬ ಎಷ್ಟು? ಎಲ್ಲ ಟ್ವೆಂಟಿನಾ? ಇಪ್ಪತ್ತು ರೂಪಾಯಿ. ಸೋಪ್ ಸ್ಟ್ಯಾಂಡ್ ಇಪ್ಪತ್ತು ರೂಪಾಯಿ ಇದೆ. ಈ ಪ್ಲೇಟ್ಸ್ ಎಲ್ಲ ಇಪ್ಪತ್ತು ರೂಪಾಯಿ ಇದೆ ನೋಡಿ. ಇನ್ನು ಎಷ್ಟೊಂದು ಬುಟ್ಟಿಗಳಿದೆ ಇಲ್ಲೆಲ್ಲ, ಡಬ್ಬಗಳಿದೆ ಚಿಕ್ಕ ಚಿಕ್ಕದು. ಹ್ಞೂ ಯಾವ ತೊಗೊಂಡ್ರು ಇಪ್ಪತ್ತು ರೂಪಾಯಿ.
ಎಲ್ಲ ಇಪ್ಪತ್ತು ರೂಪಾಯಿ. ಯಾವ ತಗೊಂಡ್ರು ಇಪ್ಪತ್ತು ರೂಪಾಯಿ.
ಹಾಂ, ಇದು ನೋಡಿ ಕೋಕೋನಟ್ ಸ್ಕ್ರಾಪರ್ ಇಪ್ಪತ್ತು ರೂಪಾಯಿ, ಲೈಟರ್ ಇಪ್ಪತ್ತು ರೂಪಾಯಿ. ಇದು ನೋಡಿ ಸ್ಪೂನ್ ಸ್ಟ್ಯಾಂಡ್ ಇಪ್ಪತ್ತು ರೂಪಾಯಿ ರೇಟು. ಇದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್ ಮಜ್ಜಿಗೆ ಕಡೆ ಮಂತು ಇಪ್ಪತ್ತು ರೂಪಾಯಿ. ಇದು ಜಾಲರಿ ಇಪ್ಪತ್ತು ರೂಪಾಯಿ ಇದೆ ರೇಟು. ಇದೆಲ್ಲ ಮಂತು ಮಜ್ಜಿಗೆ ಕಡಿಯೋದಕ್ಕೆ. ಇದೆಲ್ಲ ಗ್ರೇಟರ್ಸು ಇಪ್ಪತ್ತು ರೂಪಾಯಿ ರೇಟು. ಏನು ತೊಗೊಂಡ್ರು ಇವ್ರ ಅಂಗಡಿಯಲ್ಲಿ ಬರೀ ಇಪ್ಪತ್ತು ರೂಪಾಯಿ. ಯಾವ ಊರಿಂದ ಬಂದಿದ್ದೀರಾ ನೀವು?
ಮಂಡ್ಯ.
ಮಂಡ್ಯದಿಂದನಾ? ಇನ್ನು ಎಷ್ಟು ದಿವಸ ಇರ್ತೀರಾ ಇಲ್ಲಿ?
ಹದಿಮೂರನೇ ತಾರೀಕಲ್ಲ ನವೀನ ಅಗ್ನಿ ಅಂತ ಬರುತ್ತೆ ನೋಡಿ.
ಹದಿಮೂರನೇ ತಾರೀಕುವರೆಗೂ. ಹ್ಞೂ ಇದೆಲ್ಲ ಇಪ್ಪತ್ತು ರೂಪಾಯಿ ರೇಟು. ಇದು ಕೂಡ ಇಪ್ಪತ್ತು ರೂಪಾಯಿ ಪ್ಲಾಸ್ಟಿಕ್ ಐಟಮ್ಸು. ನೀವು ಪ್ರತಿ ವರ್ಷ ಇಲ್ಲಿ ಬಂದು ಸ್ಟಾಲ್ ಹಾಕ್ತೀರಾ?
ವರ್ಷ ವರ್ಷನೂ ಬರ್ತೀವಿ.
ಹಾಕ್ತೀರಾ? ಹಾಂ. ಇದೆಲ್ಲ ಏನು ಬ್ಲ್ಯಾಕ್ ಕಲರ್ದು?
ಕೈಗಾಕೋ ಬ್ಯಾಂಡ್ ಅದು ಹುಡುಗರ್ದು.
ಹಾಂ,
ಅದು ದೃಷ್ಟಿದು.
ದೃಷ್ಟಿ ಬ್ಯಾಂಡ ಇದೆಲ್ಲ. ಹಾಂ. ಅಮ್ಮ, ಎಷ್ಟು ರೇಟ್ ಇದೆಲ್ಲ? ಇಪ್ಪತ್ತು ರೂಪಾಯಿ. ಏನು ತಗೊಂಡ್ರಿ ಇಪ್ಪತ್ತಾ?
ಇಪ್ಪತ್ತು, ಮೂವತ್ತು, ಐವತ್ತು ಇಷ್ಟೇ.
ಇಪ್ಪತ್ತು, ಮೂವತ್ತು, ಐವತ್ತು. ಇನ್ನೆಲ್ಲಿ ಎಷ್ಟು?
ಅಲ್ಲಿ ಇಪ್ಪತ್ತು.
ಇಪ್ಪತ್ತು ರೂಪಾಯಿ. ಇದೆಲ್ಲ ಇಪ್ಪತ್ತು ರೂಪಾಯಿನಾ?
ಹಾಂ, ಅಲ್ಲೇ ಇಪ್ಪತ್ತು ನೋಡಿ, ಏನು ಬೇಕು ಎತ್ಕೊಳ್ಳಿ.
ನೋಡಿ, ಇವ್ರ ಹತ್ರನೂ ಇಪ್ಪತ್ತು ರೂಪಾಯಿದ ರೇಟ್ ಎಲ್ಲ. ಈ ಬಂಚೆಲ್ಲ ಎಷ್ಟು?
ಶ್ರೀಮಂತ ಇಪ್ಪತ್ತು.
ಇಪ್ಪತ್ತು ರೂಪಾಯಿ. ಎಷ್ಟು ದಿವಸ ಆಯ್ತು ನೀವು ಬಂದಿಲ್ಲಿ ಸ್ಟಾಲ್ ಹಾಕಿ?
ನೆನ್ನೆ ಬಂದು
ನಿನ್ನೆ ಬಂದ್ರಾ? ಇನ್ನು ಎಷ್ಟು ದಿವಸ ಇರ್ತೀರಾ?
ಇನ್ನೂ ಒಂಬತ್ತು ದಿವಸ ಗಂಟೆ
ಒಂಬತ್ತು ದಿವಸ ಇರ್ತೀರಾ. ಜಾತ್ರೆ ಮೇನ್ ಜಾತ್ರೆ ಬಂದು ಒಂಬತ್ತು ಏಳನೇ ತಾರೀಕಾ?
ಏಳನೇ ತಾರೀಕು.
ಏಳನೇ ತಾರೀಕು ಜಾತ್ರೆ ಇದೆ.
ನಿಮ್ ಕೆಳ್ಳು ಹೋಯ್ತಾ
ಏನೇನು ನಡೆಯುತ್ತೆ ಜಾತ್ರೆನಲ್ಲಿ ಇಲ್ಲಿ?
ಜಾತ್ರೆಯಲ್ಲಿ ಏನು ಎಲ್ಲ ಐಟಮು ಐತೆ.
ಹ್ಞೂ ಸ್ವೀಟ್ ಅಂಗಡಿ,
ಸ್ವೀಟ್ ಅಂಗಡಿ ಮತ್ತು ಇದು ಸ್ಟೇಷನರಿ, ಗೊಂಬೆ ಐಟಮು ಎಲ್ಲ ವ್ಯಾಪಾರ ಇದೆ.
ಹಾಂ, ಸ್ಟೇಷನರಿ ಇದೆ, ಗೊಂಬೆಗಳು, ಹಾಂ,
ಮತ್ತು ಹೋಟ್ಲುಗಳಿದೆ.
ಹೋಟ್ಲುಗಳಿದೆ. ಹಾಂ,
ಯಾಕಪ್ಪ ಬನು?
ಎಷ್ಟಿದೆಲ್ಲ ರೇಟು?
ಮೇಡಮ್ ಅವೆಲ್ಲ ನೂರು ನೂರು ರೂಪಾಯಿ ಎಲ್ಲ ಏನು ತಗೊಂಡ್ರು.
ಏನು ತಗೊಂಡ್ರು ನೂರು ರೂಪಾಯಿನಾ? ಹಾಂ. ಎಷ್ಟು ದಿವಸ ಆಯಿತು ಸ್ಟಾಲ್ ಹಾಕಿ ನೀವಲ್ಲಿ?
ಒಂದು ಟೂ ಡೇಸ್ ಆಗಿರ್ಬೋದು.
ಟೂ ಡೇಸ್ ಆಗಿದೆ. ಎಷ್ಟು ದಿವಸ ಇರ್ತೀರಾ? ಇಲ್ಲ, ಎಷ್ಟು ದಿವಸ ಇರ್ತೀರಾ?
ಒಂದು ಟೆನ್ ಡೇಸ್.
ಟೆನ್ ಡೇಸ್ ಇರ್ತೀರಾ? ಇಲ್ಲಿ ಏನೇನು ನಡೆಯುತ್ತೆ ಉತ್ಸವಗಳೆಲ್ಲ?
ಅಲ್ಲಿ ತೇರು, ಆಮೇಲೆ ಹಂಗೆ ಊಟದ ಸೇವೆಗಳು ಎಲ್ಲ ನಡೀತಿರುತ್ತೆ.
ಹಾಂ ಹಾಂ
ಫುಲ್ ಎಲ್ಲ ಗ್ರ್ಯಾಂಡಾಗಿ ಆಗಿದೆ.
ಗ್ರ್ಯಾಂಡಾಗಿ ನಡೆಯುತ್ತೆ. ಸುಮಾರು ಒಂದು ಎಷ್ಟು ಲಕ್ಷ ಜನ ಸೇರ್ತಾರೆ ಇಲ್ಲಿ?
ಇಲ್ಲಿ ಒಂದು ಹತ್ತು ಲಕ್ಷ.
ಹತ್ತು ಲಕ್ಷ ಜನ ಸೇರ್ತಾರೆ ಏಳನೇ ತಾರೀಕು.
ಹಾಂ, ಏಳನೇ ತಾರೀಕು.
ಹ್ಞೂ. ಇದೆಲ್ಲ ನೂರು ರೂಪಾಯಿನಾ?
ಹಾಂ, ಎಲ್ಲ.
ಬರೀ ನೂರು ರೂಪಾಯಿ ಇದೆ. ಇದು ನೂರು ರೂಪಾಯಿನಾ ಸೆಟ್ಟು?
ಹಾಂ, ಎಲ್ಲ ನೂರು.
ಚೆನ್ನಾಗಿದೆ ನೋಡಿ, ಎಷ್ಟು ಇದೆ.
ಹಾಂ.
ಮಕ್ಕಳಿಗೆ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ಗ್ಯಾಸ್ ಸ್ಟವ್ ಇದೆ. ಎಷ್ಟಿದೆ ಬ್ಯಾಗೆಲ್ಲ?
ನೂರು ರೂಪಾಯಿ.
ನೂರು ರೂಪಾಯಿನಾ? ಇದೆಲ್ಲ ಎಲ್ಲ ನೂರು ರೂಪಾಯಿ.
ಅವು ನೂರು.
ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಮಂಡ್ಯ.
ಮಂಡ್ಯದಿಂದ. ಪ್ರತಿ ವರ್ಷ ಸ್ಟಾಲ್ ಹಾಕ್ತೀರಾ ಇಲ್ಲಿ? ಎಷ್ಟನೇ ತಾರೀಕುವರೆಗೂ ಇರ್ತೀರಾ?
ಹಾಂ, ಜಾತ್ರೆ ಮುಗಿಯೋದು.
ಜಾತ್ರೆ ಮುಗಿಯೋವರೆಗೂ. ಇದು ಎಲ್ಲ ನೂರು ರೂಪಾಯಿನಾ?
ಮೇಲೆ ಆ ಕಡೆ ಟೂ ಹಂಡ್ರೆಡ್, ಮೇಲ್ಗಡೆ
ಆ ಕಡೆದೆಲ್ಲ ಟೂ ಹಂಡ್ರೆಡಾ? ದೊಡ್ಡ ದೊಡ್ಡದೆಲ್ಲ. ಈ ಕ್ಯಾಪ್ ಎಲ್ಲ ಎಷ್ಟಿದೆ?
Hundred rupees.
Hundred rupees. ಈ ಬಂಚು
ಈ ಪಂಜು ಐವತ್ತು ಮೂವತ್ತು.
ಐವತ್ತು ಮೂವತ್ತು. ಹ್ಞೂ. ಇದು ಚೆನ್ನಾಗಿದೆಲ್ಲ. ಎಷ್ಟಿದು?
ಐವತ್ತು.
ಐವತ್ತು ರೂಪಾಯಿ. ಈ ಬ್ಯಾಂಗಲ್ ಎಷ್ಟು? ಸಿಲ್ವರ್ ಕಲರ್ದು ಇದು ನೂರಾ ಐವತ್ತಾ? ಇದೆಲ್ಲ ಕಬ್ಬಣದ ಐಟಮ್ಸಾ?
ಹೌದು.
ಏನೇನು ಸಿಗುತ್ತೆ?
ಏನೇನು ಸಿಗುತ್ತೆ? ತವಾ ಇದೆ.
ತವಾ ಇದೆಯಾ? ಹಾಂ
ಹಾ, ಆಮೇಲೆ ಕುಡ್ಲಿಗಳಿವೆ.
ಹಾಂ.
ಆಮೇಲೆ ಚಿಕ್ಕದು ಬಾಣ್ಲಿಗಳಿದೆ.
ಸೇರು ಪಾವು ಎಷ್ಟು ಬಾಣ್ಲಿ ಎಲ್ಲ?
ಅದು ಟು ತ್ರೀ ನೋಡ್ಕೊಂಡು ರೇಟೆಲ್ಲ ಗೊತ್ತಾಗುತ್ತೆ ನಿಮಗೆ ಅಲ್ವಾ?
ಆ ಒಲೆ ಎಲ್ಲ ಎಷ್ಟು? ಒಲೆ ಹಾಂ, ನೂರೈವತ್ತು, ನಾನೂರು. ಹಾಂ ಸರಿ. ಹಾಂ, ಈ ಕಬ್ಬಣದ ಇಡಿಗೆ ಮಣೆ ಎಷ್ಟು? ಮುನ್ನೂರೈವತ್ತು. ಹಾಂ,
ಫೋಲ್ಡಬಲ್ದು ಟೂ ಫಿಫ್ಟಿ.
ಸ್ವಲ್ಪ ಕಡಿಮೆ ಹಾಕ್ಕೊಡ್ತೀರಾ ಪರ್ಚೇಸ್ ಮಾಡಿದವ್ರಿಗೆ? ಕಡಿಮೆ ಹಾಕ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ತೀನಿ ಅಷ್ಟೇ, ಕಮ್ಮಿ ಇಲ್ಲ.
ಇದು ತೆಂಗಿನಕಾಯಿ ಬಿಡ್ಸೋದು ಎಷ್ಟಮ್ಮ?
ಇದು five fifty aunty.
Five fifty. ಹಾಂ,
ಸ್ವಲ್ಪ
ಆ ಕಡೆ ಬನ್ನಿ.
ಇದೆಲ್ಲ ಎಷ್ಟು ಕೋಕೋನಟ್ ಸ್ಕ್ರಾಪರು? ಆರ್ನೂರೈವತ್ತು. ಬೂಂದಿ ಎತ್ತೋದು ನೂರೈವತ್ತು.
ಅದು ಒನ್ ತರ್ಟಿ ಒನ್ ಏಯ್ಟಿ.
ಇದೆಲ್ಲ ಕಬ್ಬಣದ್ದು ನಾನ್ನೂರೈವತ್ತು. ಒನ್ ಕೆ ಎಷ್ಟಾಗುತ್ತೆ? ಹಾಂ, ಐನೂರು. ಚಿಕ್ಕ ಸೈಜು ದೊಡ್ಡ ಸೈಜ್ ಎರಡು ಸಿಗುತ್ತಾ? ಚಿಕ್ಕದು ಮುನ್ನೂರೈವತ್ತು. ಏನು ಮರ ಇದೆಲ್ಲ?
ಮಾಗೆ ಮೇಡಮ್.
ಕಗ್ಲಿ ಮರ. ಹ್ಞೂ, ತುಂಬ ತೂಕ ಇದೆಲ್ಲ, ತುಂಬ ತೂಕ ಇದೆ. ಇದೆಲ್ಲ ಏನು
ಇದು ಅದೇ ಇದಾ ಇದಾ ಅದೇ ಇದು ರ್ಯಾಟ್ ಕಿಲ್ಲರ್ಸ್.
ಕೊಡಿ ತೋರಿಸಿ. ಹಾಂ ಹಾಂ, ರ್ಯಾಟ್ ಕಿಲ್ಲರ್ಸಾ? ಹಾಂ, ಇಲ್ಲಿ ಸಾಯಿಸೋದಿಕ್ಕೆ ಹೆಂಗೆ ಮಾಡೋದಿದು?
ಹಾ, ಇದು ಇದೆ, ಅದು ಇದೆ.
ಹೆಂಗೆ ಮಾಡೋದಿದು ತೋರಿಸಿ. ಲಾಕ್ ಮಾಡಬೇಕಾ?
ಇಲ್ಲಿ ಇಲ್ಲಿ ಲಾಕ್ ಮಾಡ್ಬೇಕು. ಇದೆಲ್ಲ ಇದನ್ನ ಲಾಕ್ ಮಾಡ್ಬೇಕು.
ಹಾಂ ಹಾಂ,
ಇದನ್ನ ಮತ್ತೆ ಅದು ಅದು ಬೋನ್ ತರ.
ಬೋನಾ? ಬೋನ್ ಗೊತ್ತು, ಬಟ್ ಇದು ನೋಡಿರ್ಲಿಲ್ಲ.
ಇದು ನನಗೂ ಗೊತ್ತಿದೆ, ಅಂದ್ರೆ ಇದು ಕಾ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಂತೆ.
ಹಾಂ, ಓಕೆ. ದೋಸೆ ಹೆಂಚೆಲ್ಲ ದೊಡ್ಡದೆಲ್ಲ ಎಷ್ಟು?
ದೊಡ್ಡದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್.
ಹಾಂ ಸರಿ. ಇದು ಚಿಪ್ಸ್ ಮಣೆ?
ಇದಾ?
ಹಾಂ, Hundred rupees.
ಇದು ಹಂಡ್ರೆಡ್.
ಯಾವ ಊರಿಂದ ಬಂದಿದ್ದೀರಾ ನೀವು?
ಕನಕಪುರ.
ಕನಕಪುರದಿಂದ. ಎಷ್ಟು ದಿವಸ ಇರ್ತೀರಾ ಇನ್ನ ಇಲ್ಲಿ?
ಕಂಪ್ಲೀಟ್ ಆಗೋವರೆಗೂ
ಇರ್ತೀರಾ ಒಂದು ಹದಿನೈದು ದಿವಸ ಇರ್ತೀರಾ? ಇದು ಕಪ್ ಅದು ಇಂಡಾಲಿಯಂ ಬಾಣ್ಲಿನಾ? ಆ ಬಾಣ್ಲಿ ಥರ ಅಲ್ಲಿ ಮೇಲ್ಗಡೆ ಅದು ಒಂದೇ ಒಂದು ಇದೆಯಲ್ಲ. ಹಾಂ, ಅದೇ ನೀವು ಇಟ್ಕೊಂಡಿದ್ದ ಇಲ್ಲ, ಇದು ಮೇಲ್ಗಡೆದು
ಮಾಮೂಲಿ ಜರಡಿ. ಇಲ್ಲ, ಇದು ಮುದ್ದೆ ಕಟ್ತೀವಲ್ವಾ ಅದು.
ಮುದ್ದೆ ಕಟ್ಟೋದಾ? ಹಾಂ, ಮುದ್ದೆ ಕಟ್ಟೋದಕ್ಕಿದು. ಎಷ್ಟಿದು?
One twenty one twenty.
One twenty. ಹಾಂ, ಅಲ್ರಿನಾ ಇದು?
ಯಾವುದು ಅದಾ?
ಹಾಂ, ಜಾಲ್ರಿನಾ?
ಹ್ಞೂ, ಜಾಲ್ರಿ ಅಮ್ಮ.
ಖಾರ ಥರ ಎತ್ತೋದು.
ಖಾರ ಸವೆ ಎತ್ತೋದಲ್ಲ, ಅದ್ರಲ್ಲಿ ಎತ್ತಾರೆ.
ಹಾಂ, ಬಾತ್ ಮಾಡೋದಕ್ಕೆ.
ಇದು ಬಾತ್ ಗಿತ್ ಮಾಡಿದಾಗ.
ಹಾಂ, ಇದು ಪಡ್ಡು ಕಲ್ಲು ಎಷ್ಟಾಗುತ್ತೆ?
ಪಟ್ಟುಕಲ್ಲು ನೂರ ಎಂಬತ್ತು, ಇನ್ನೂರ ಎಂಬತ್ತು.
ನೂರೆಂಬತ್ತು, ಇನ್ನೂರು. ಇಳಿಗೆ ಮಣೆ ಕಬ್ಬಣದ್ದು
ಇನ್ನೂರ ಐವತ್ತು, ಅದು ನೂರ ಎಂಬತ್ತು.
ಇನ್ನೂರೈವತ್ತು, ನೂರೆಂಬತ್ತು. ಚಪಾತಿ ಮಣೆ?
ಚಪಾತಿ ಮಣೆ ತರಾವರಿ ಐತೆ.
ಹಾಂ,
ಹಣ ಐನೂರು ರೂಪಾಯಿ ನೋಡಿ, ಕಮ್ಮಿ ಇಲ್ಲ. ಇದು ಬರುತ್ತೆ. ಕೊಡಪ್ಪ, ಅವೆರಡು ಕೊಡಪ್ಪ. ಕೊಡದ್ನು ಕೊಡಪ್ಪ ಇಲ್ಲಿ. ಹ್ಞೂ, ಬೇರೆ ಕೊಡ್ತೀನಿ, ಕೊಡಿಲಿ.
ಅದೆಷ್ಟು ಅದು ಆಂಟಿ? ಅದು ಇಂಚ್ ಎಷ್ಟು ಸ್ಕ್ವೇರ್ದು?
ಸ್ಕ್ವೇರ್ದ ಮುನ್ನೂರೈವತ್ತು.
ಹಾಂ, ಮುನ್ನೂರೈವತ್ತು. ರೌಂಡ್ದು?
ರೌಂಡು ಅದು ಮಂದ ಸುಲಭ ಎಲ್ಲ ಇದೆ. ಯಾವ ಥರ ಕೊಡಲಿ ನಿಮಗೆ?
ಹಾಂ, ಆಗುತ್ತೆ
ಅದು ಏಳ್ನೂರೈವತ್ತು.
ನೂರೈವತ್ತು, ಏಳ್ನೂರೈವತ್ತು.
ಏಳ್ನೂರೈವತ್ತು.
ಹಾಂ ಸರಿ.
ಮಂದ ಇರೋದು ಏಳ್ನೂರೈವತ್ತು, ತೆಳು ಇರೋದು ನಾನ್ನೂರೈವತ್ತು.
ಹಾಂ ಸರಿ ಸರಿ.
ಬಾಣ್ಲಿ ಎಲ್ಲ ಎಷ್ಟು?
ಯಾವ ತರ ಬಂದ್ರೆ ಇದಾ ಇನ್ನೂರೈವತ್ತು.
ಕಬ್ಬಣದ್ದು ಚಿಕ್ಕ ಬಾಣ್ಲಿ. ಹಾಂ, ಇನ್ನೂರೈವತ್ತು. ನೀವು ಕೂತ್ಕೊಂಡಿರೋದಲ್ಲ ಅದೇನದು ಟೇಬಲ್ಲ ಒಲೆನಾ?
ಒಲೆ ಒಲೆ
ಅದೇ ಹೆಂಗದು ಫುಲ್ ಕೂತ್ಕೊಂಡಿದ್ರಲ್ಲ ಅದ್ರ ಮೇಲೆ ಹೆಂಗ್?
ಊಟ ಊಟ ಹಾಕೊಂಡ್ವಲ್ಲ ಊಟ.
ಈ ಹಾಂ, ಇಲ್ಲಿಂದ ಹಾಕದಾ? ಹಾಂ ಹಾಂ, ಎಷ್ಟು ಅದಕ್ಕೆ?
ಇದ್ರ ಮೇಲೆ ಪಾತ್ರೆ ಮಾಡಿದ್ರೆ ಸೌದೆ ಅದು. ಇನ್ನೂರೈವತ್ತು.
ಇನ್ನೂರೈವತ್ತು. ಏನು ಮೆಟೀರಿಯಲ್ ಅದು? ಅಲ್ಯೂಮಿನಿಯಮ್ಮ?
ರೇಕ್ದು
ರೇಕು.
ಕ್ಯಾಶು
ಇನ್ನೂರೈವತ್ತು ಅಂತ ನೋಡಿ ಒಲೆ ಇದು ಚೆನ್ನಾಗಿದೆ, ಸೌದೆ ಒಲೆ. ಇದೆಲ್ಲ ಜರಡಿನಾ?
ಹುಳ್ಳಿ ಬೋಸಿ ಅಂತ ಅಂದ್ರೆ ಹುಳ್ಳಿ ಬೋಸಿ ಸೊಪ್ಪು ಎಲ್ಲ ಸೋರಕದು.
ಹಾಂ, ಏನು ಬಸಿಯೋದು, ಹಾಂ, ಸೊಪ್ಪು ತೊಳೆಯೋದಕ್ಕೆ. ಇದೆಲ್ಲ ಏನು?
ಅದು ಒನಕೆ ಕುಡ್ತಾರಲ್ಲ, ಭತ್ತ ಕುಟ್ಟೋದು, ಕಲ್ ಮೇಲೆ ಇಟ್ಕೊಂಡು ಒನಕೆಗೆ
ಒನ್ ಹಾಂ ಹಾಂ ಒನಕೆ ಕುಟ್ಟೋದು. ಹಾಂ ಹಾಂ, ಅರ್ಶಿನ ಕುಟ್ಟೋದು, ಆಮೇಲೆ ಹಾಂ ಭತ್ತ ಕುಟ್ಟೋದು. ಏನು ಪ್ರೈಸ್ ಆಗತ್ತೆ ಇದು? ಇದೆಷ್ಟು?
ಮುನ್ನೂರೈವತ್ತು.
ಮುನ್ನೂರೈವತ್ತು.
ಕೆ ಜಿ ಅರವತ್ತು, ನೂರು ಗ್ರಾಮ್ ಮೂವತ್ತು.
ಸೇವೆಲ್ಲ ಎಷ್ಟು?
ಹಾಂ, ಕಾಲು ಕೆ ಜಿ ಅರವತ್ತೆ.
ಸೇವ್ ಎಷ್ಟು? ಕಾಲು ಕೆ ಜಿ ಅರವತ್ತು. ಜಿಲೇಬಿನೂ ಅರವತ್ತು, ಖಾರನೂ ಅರವತ್ತು.
ಹಾಂ, ಅದು ಅರವತ್ತು, ನೂರು ಗ್ರಾಮ್ ಮೂವತ್ತು.
ಅದು ಕಲ್ಯಾಣಿ ಉಂಡೆ?
ಕಲ್ಯಾಣ ಅದು ಅಷ್ಟೇ.
ಹಾಂ, ನೀವು ಎಲ್ಲಿಂದ ಬಂದಿರೋದು?
ಮದ್ದೂರು.
ಮದ್ದೂರು. ಇನ್ನು ಎಷ್ಟು ದಿವಸ ಇರ್ತೀರಾ ಇಲ್ಲಿ?
ಇನ್ನೂ ಒಂದು ವಾರ
ವಾರ ಇರ್ತೀರಾ? ವ್ಯಾಪಾರ ಚೆನ್ನಾಗಿದೆಯಾ?
ಇದೆಲ್ಲ ನೀವೇ ರೆಡಿ ಮಾಡೋದಾ? ಎಲ್ಲಿ?
ಇದು ಖಾರ ಎಲ್ಲ ನಾವೇ ಇಲ್ಲೇ ಮಾಡೋದು.
ಹಾಂ ಹಾಂ
ಅಲ್ಲಿ ಇಲ್ಲೂ ಒಂದು ಅಂಗಡಿ ಇದೆ ನಮ್ಮದು, ಅಲ್ಲೇ ಸ್ವೀಟ್ ಮಾಡೋದು ನಾವು.
ಹಾಂ
ತಗವ ಪುರಿ ನಮ್ಮದು ಬಟ್ಟಿ ಇದೆ ಸಾತ್ನವ್ರು.
ಹಾಂ ಹಾಂ
ಎಷ್ಟು ಪುರಿ ಲೀಟ್ರು?
ಹತ್ತು ರೂಪಾಯಿ ಒಂದು ಲೀಟ್ರು.
ಹತ್ತು ರೂಪಾಯಿ. ಉಪ್ಪಿಂದ ಎರಡು ಇದೆ, ಎರಡು ಹತ್ತು ರೂಪಾಯಿ.
ಉಪ್ಪು ಸಪ್ಪೆ ಎರಡು ಇದೆ. ಎರಡು.
ಯಾವಾಗಲೂ ನೀವು ಈ ಜಾತ್ರೆಗೆ ಬಂದೇ ಬರ್ತೀರಾ?
ಹಾಂ, ಚಿಕ್ಕಲ್ಲೂರು, ಮುಡುಕುತೊರೆ, ಕಬ್ಬಾಳು, ಚುಂಚನಗಿರಿ, ಬ ಬಪ್ಪನ್ಪುರ ಅದಕ್ಕೆಲ್ಲ ಹೋಗ್ತೀವಿ.
ಹಾಂ ಹಾಂ. ಇದೇ ನಿಮ್ಮ ಬಿಸ್ನೆಸ್ಸು? ಹೇಗಿದೆ ಬಿಸ್ನೆಸ್ಸು?
ಪರವಾಗಿಲ್ಲ, ಚೆನ್ನಾಗಿ.
ಚೆನ್ನಾಗಿದೆಯಾ? ಆಯಿತು. ಏನು ನಿಮ್ಮ ಹೆಸರು?
ಮಹೇಶ್, ಹೇಮಾವತಿ ನಮ್ಮ ತಾಯಿ.
ಮಹೇಶ್ ಅವರು? ಹಾಂ, ಅಮ್ಮ ನಮಸ್ಕಾರ.
ನಮ್ದೆಲ್ಲ ಇಲ್ಲೇ ಇರೋದು.
ನಮಸ್ಕಾರ. ಹಾಂ.
ಏನಿದು?
ಎಷ್ಟಿದು?
ಕಾಲು ಕೆ ಜಿ ಅರವತ್ತು ರೂಪಾಯಿ.
ಖರ್ಜೂರ ಫ್ರೆಶ್ ಜಿಲೇಬಿ ಎಷ್ಟು ಕೆ ಜಿಗೆ?
ಕೆ ಜಿ ಇನ್ನೂರ ನಲ್ವತ್ತು.
ಇನ್ನೂರ ನಲ್ವತ್ತು ಕೆ ಜಿಗೆ. ಇಲ್ಲೇ ಮಾಡಿ ಇಲ್ಲೇ ಕೊಡ್ತೀರಾ ಬಿಸಿ ಬಿಸಿ ಜಿಲೇಬಿ?
ತಿನ್ನಿ ಒಂದು ಪೀಸು.
ಇನ್ನು ಏನೇನು ಸಿಗುತ್ತೆ ನಿಮ್ಮ ಹತ್ರ?
ಎಲ್ಲ ಥರ ಸ್ವೀಟ್ ಸಿಗುತ್ತೆ.
ಮೈಸೂರು ಪಾಕು, ಬಾದುಷಾ.
ಮೈಸೂರು ಪಾಕು, ಬಾದುಷಾ, ಜಿಲೇಬಿ, ಗೋಲ್ ಜಾಮೂನು, ಖಾರ ಬೂಂದಿ.
ಮೈಸೂರು ಪಾಕ್ ಎಷ್ಟು ಕೆ ಜಿಗೆ?
ಕೆ ಜಿ ಇನ್ನೂರ ನಲ್ವತ್ತು.
ಇನ್ನೂರ ನಲ್ವತ್ತು. ಹಾಂ, ಅದು ಇಲ್ಲೇ ಮಾಡ್ತೀರಾ?
ಹಾಂ, ಅದನ್ನು
ಹಾಂ, ಸರಿ.
ಎಲ್ಲಿಂದ ಬಂದಿರೋದು?
ನಾವು ಅಲ್ಗುಲ್ ಮುತ್ತತ್ತಿಯಿಂದ.
ಅಲ್ಲಿಗೆ.
ಅಲ್ಗೂರಿಂದ ಬಂದಿರೋದಾ ನೀವು? ಹಾಂ, ಮುತ್ತತ್ತಿಯಿಂದ.
ಮುತ್ತತ್ತಿ, ಅಲ್ಗುಲ್ ಮುತ್ತತ್ತಿ,
ಹಾಂ, ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಾ ಇಲ್ಲಿ?
ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು.
ಹಾಂ, ಎಷ್ಟು ದಿವಸ ಇರ್ತೀರಾ ಇಲ್ಲಿ ಜಾತ್ರೆಯಲ್ಲಿ?
ಎಲ್ಲ ಒಂದು ಹದಿನೈದು ದಿನ.
ಹದಿನೈದು ದಿವಸ ಇರ್ತೀರಾ. ಹೇಗಿದೆ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ, ನಡೀತಾ ಇದೆ.
ನಡೀತಾ ಇದೆಯಾ? ಹಾಂ,
ಇನ್ನೂ ಒಂದು ಹದಿನೈದು ಇನ್ನೂ ಒಂದು ಹದಿನೈದು ದಿನ ನಡೀ.
ನಡೆಯುತ್ತಾ? ನೋಡಿ, ಈ ಥರ ಹಾಕದ ನೀವು ಜಿಲೇಬಿನ?
ಹಾಂ, ಇದ್ರಲ್ಲಿ ಹಾಕೋದು.
ಹಾಂ, ಹಿಟ್ಟೆಲ್ಲ ಮನೇಲೇ ಮಾಡ್ಕೊಂಡ್ ಬರ್ತೀರಾ?
ಇಲ್ಲ, ಎಲ್ಲ ಇಲ್ಲೇ ರೆಡಿ ಮಾಡ್ತೀವಿ.
ಇಲ್ಲೇ ಕಲ್ಸ್ಕೊಂಡು ಇಲ್ಲೇ ಮಾಡ್ತೀರಾ?
ಎಲ್ಲ ಎನಿ ಒನ್ ಇಲ್ಲೇ ರೆಡಿ ಮಾಡೋದು.
ಹಾಂ, ಸರಿ ಸರಿ.
ಯಾವುದನ್ನು ತಂದಿರೋದಿಲ್ಲ.
ಹಾಂ,
ಎಲ್ಲ ಐಟಮ್ ಎಲ್ಲ ತಂದು ಎನಿ ಒನ್ ಪ್ರತಿ ಒಂದು ಪುರಿ ಒಂದು ಬಿಟ್ಟು ಬಾಕಿದೆಲ್ಲ ಇಲ್ಲೇ ರೆಡಿ ಮಾಡಿ.
ಹ್ಞೂ, ಹಾಂ, ಇಲ್ಲೇ ಮಾಡೋದು.
ಹಾಂ, thank you.
Thank you G. ಏನು ನೋಡಿದ್ರೆ ಯಾವ ಊರು ನೀವೆಲ್ಲ?
ಆಲ್ರೆಡಿ
ಹಾ, ಏನ್ ಮಾಡಕ್ ಬಂದಿದ್ದೀರಾ ಇಲ್ಲಿಗೆ?
ಇಲ್ಲ, ಜಾತ್ರೆಗೆ ಬಂದಿದ್ವಿ.
ಜಾತ್ರೆ ನೋಡಕ್ ಬಂದಿದ್ದೀರಾ? ಪ್ರತಿ ವರ್ಷ ಬರ್ತೀರಾ ಜಾತ್ರೆ ನೋಡಕ್ಕೆ?
ಹೌದು.
ಏನೇನ್ ತಗೊಂಡ್ರಿ ಇಷ್ಟೊತ್ತು ನೀವಿಲ್ಲಿ?
ಇವಾಗ ಒಂದ್ ಲೇಸರ್ ಲೈಟ್ ತಗೊಂಡಿದೀವಿ, ಒಂದು
ತೋರ್ಸು ಲೇಸರ್ ಲೈಟ್ ನೋಡೋಣ ಯಾವ ತರ ಇದೆ.
ಹಂಗೆ ಒಂದ್ ಬ್ಯಾಂಡ್ ತಗೊಂಡಿದೀವಿ.
ಬ್ರ್ಯಾಂಡ್ ತಗೊಂಡ್ರಾ? ಓಪನ್ ಮಾಡು. ಓಪನ್ ಮಾಡಕ್ಕಾಗಲ್ವಾ? ಎಲ್ಲ ಏನ್ ಓದ್ತಿದ್ದೀರಾ?
ನಾವು Ninth, ಇವ್ರು ನೈನ್, ನಾನು ಸೆವೆನ್.
ನಾನು S L C.
ನಿನ್ನ ಹೆಸ್ರೇನಾ?
ತನ್ಮಯ್.
ತನ್ಮಯ್.
ಲಿಖಿತ್, ಪ್ರೀತಮ್.
ಜಾತ್ರೆ ನೋಡಾಯ್ತಾ ಎಲ್ಲರೂ?
ಮುತ್ತುರಾಜ್.
ಜಾತ್ರೆ ನೋಡಿದ್ರೆ ಹೇಗಿದೆ ಜಾತ್ರೆ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ನೀವು ನೋಡಿ
ಇವಾಗ ಬರ್ತಾ ಇದೀವಿ, ಶೂಟಿಂಗ್ ಮಾಡ್ಕೊಂಡು ನೋಡ್ತೀವಿ ಈಗ.
ನೀವು ಬೆಂಗಳೂರು ಸರ್?
ನೋಡಿ.
ಬಾಯ್.
ಇದು ಹಂಡ್ರೆಡ್ ರುಪೀಸ್ ಇದು.
ಎಷ್ಟಿದು?
ನೂರು ರೂಪಾಯಿ ಇದು.
ಏನಿದು ತೋರಿಸಿ, ಆಟ ಆಡಿ ಮಕ್ಕಳಿಗೆ.
ಮಾಮೂಲಿ ಗೇಮ್ಸ್ ಮಕ್ಕಳಿಗೆ. ಮಕ್ಕಳಿಗೆ ಈ ಥರ.
ಈ ತರನಾ?
ಹಾಂ, ಇದು ಮಡಗ್ಬಿಟ್ಟೆ.
ಫುಟ್ಬಾಲ್.
ಆ ಫುಟ್ಬಾಲ್ ಟೈಪ್ ಸೌಂಡ್ ಬರುತ್ತಲ್ಲ, ಹಿಂಗೆ ಹಾಕಿದ್ರೆ ಸೌಂಡ್ ಬರುತ್ತೆ ಹಿಂಗೆ.
ಹಾ ಹಾ, ಮೇಲೆ ಹೋಗುತ್ತಾ?
ಹಾಂ, ಹಿಂಗೆ ಹೊಡೆಯೋದು.
ಹಾ, ಎಷ್ಟು? ನೂರು ರೂಪಾಯಿನಾ?
ಹಂಡ್ರೆಡ್ ರುಪೀಸ್. ಹಾಂ, ಅದು ಗೇಮ್ಸ್, ಅದು Water game.
ಹಾ, ಇದೆಲ್ಲ ಏನು ಗೇಮ್ಸ್ ಆಡೋದು? ಹ್ಮ್, ಇನ್ನ ಏನೇನ್ ಸಿಗುತ್ತೆ ನಿಮ್ ಶಾಪಲ್ಲಿ?
ಎಲ್ಲ ಐಟಮ್ಸ್ ಅದೇ ಮಕ್ಕಳ ಐಟಮ್ ಇಲ್ಲ ಮೇಡಮ್, ಎಲ್ಲ ಮಕ್ಕಳ ಐಟಮ್.
ಎಲ್ಲ ಮಕ್ಳದ್ದು ಆಟ ಆಡೋದು ಸಾಮಾನುಗಳು. ಎಲ್ಲಿಂದ ಬಂದಿದ್ದೀರಾ?
ಹಾಂ ಹೌದು. ನಾವು ನಾಗಮಂಗಲ, ಮಂಡ್ಯ ಜಿಲ್ಲೆ.
ನಾಗಮಂಗ್ಲ. ಹಾ, ಇನ್ನು ಎಷ್ಟು ದಿನ ಇರುತ್ತೆ ಇದು ಸ್ಟಾಲ್ ಎಲ್ಲ?
ಇನ್ನು ಹದಿನೈದು ಸರ್.
ಹದಿನೈದು ದಿವಸ ಇರ್ತೀರಾ?
ಹನ್ನೆರಡನೇ ತಾರೀಕು ಕ್ಲಾಸ್.
ಹಾ, ಪ್ರತಿ ವರ್ಷ ಸ್ಟಾಲ್ ಹಾಕ್ತೀರಾ ಇಲ್ಲಿ?
ಹಾಂ, ಹೌದು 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 ಹೌದು, ಪ್ರತಿ.
ಮುಡುಕುತೊರೆ ಜಾತ್ರೆಗೆ ಪ್ರತಿ ವರ್ಷ ಸ್ಟಾಲ್ ಹಾಕ್ತೀರಾ? ಹಾ, ಚೆನ್ನಾಗಾಗುತ್ತೆ ಸರ್ ಬಿಸ್ನೆಸ್?
ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ಏನು ಮೋಸ ಏನಿಲ್ಲ, ದೇವ್ರು ಚೆನ್ನಾಗಿ ಕೊಡ್ತಾನೆ.
ಚೆನ್ನಾಗಾಗುತ್ತೆ, ಮೋಸ ಇಲ್ಲ. ಹಾ,
ಓಕೆ ಸರ್, ಯಾವ್ದು ಮೇಡಮ್ ಇದು ಯಾವ್ದು?
LINGAYATS KITCHEN ಅಂತ ನಮ್ಮ ಚಾನೆಲ್ ಹೆಸರು ಯೂಟ್ಯೂಬ್ ಅಲ್ಲಿ.
ಹಾಂ ಹಾಂ, ಓಕೆ ಮೇಡಮ್, ಆಯ್ತು.
ವೀಕ್ಷಕರೇ, ಜಾತ್ರಾ ಮಹೋತ್ಸವ ಬಂದು ಏಳನೇ ತಾರೀಕು ಇರೋದ್ರಿಂದ ಇನ್ನೂ ಸ್ಟಾಲ್ಗಳನ್ನ ಹಾಕಿಲ್ಲ, ಇವಾಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ನೆಕ್ಸ್ಟು ಸೆವೆಂತ್ವರೆಗೂ ಟೈಮ್ ಇರೋದ್ರಿಂದ ಅವ್ರು ಇನ್ನೂ ನಿಧಾನವಾಗಿ ಸ್ಟಾಲ್ ಹಾಕ್ತಿದ್ದಾರೆ. ಇಲ್ಲಿ ಅನೇಕ ಹೋಟೆಲ್ಸ್ ಕೂಡ ನಿಮಗೆ ಸಿಗುತ್ತೆ. ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ತಲಕಾಡು ಹೋದ್ವಿ. ತಲಕಾಡಿನಲ್ಲಿ ಕೂಡ ನೋಡಬೇಕಾಗಿರೋಂಥ ದೇವಸ್ಥಾನಗಳು ತುಂಬಾ ಇದೆ. ಪ್ರಮುಖವಾಗಿ ಬಂದು ವೈದ್ಯನಾಥೇಶ್ವರ ತುಂಬಾ ಪವರ್ಫುಲ್ ದೇವಸ್ಥಾನ ಇದು, ತುಂಬಾ ಚೆನ್ನಾಗಿದೆ, ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಸುಂದರವಾದ ಕೆತ್ತನೆಗಳನ್ನ ಕೂಡ ಮಾಡಿದ್ದಾರೆ. ಇಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ, ಆದ್ದರಿಂದ ನಾವು ಯಾವುದೂ ವಿಡಿಯೋ ಮಾಡಿಲ್ಲ. ಒಟ್ಟು ತಲಕಾಡಲ್ಲಿ ನಾಲ್ಕು ದೇವಸ್ಥಾನ, ಮುಡುಕುತೊರೆದು ಒಂದು ದೇವಸ್ಥಾನ ಮಲ್ಲಿಕಾರ್ಜುನ ಸ್ವಾಮಿ, ತಲಕಾಡಲ್ಲಿ ವೈದ್ಯನಾಥೇಶ್ವರ, ಅರ್ಕೇಶ್ವರ, ಪಾತಾಳೇಶ್ವರ ದೇವಸ್ಥಾನಗಳಿದೆ. ಇಲ್ಲಿ ಒಟ್ಟು ಐದು ದೇವಸ್ಥಾನಗಳಿರೋದ್ರಿಂದ ಪಂಚಲಿಂಗ ದರ್ಶನ ಕೂಡ ನಡೀತಾ ಇರುತ್ತೆ. ಈ ಜಾಗ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ, ಒಂದು ಸಲ ವಿಸಿಟ್ ಮಾಡಿ. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.